ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಕಳೆದಂಥ ಕ್ಲಾಸಲ್ಲಿ ಬೇಸಿಕ್ ಸೈಕಾಲಜಿ ಬಗ್ಗೆ ಒಂದಷ್ಟು ಮಾಹಿತಿನ ನಾವು ಕಲೆ ಹಾಕಿದ್ವಿ. ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಏನು, ಶೈಕ್ಷಣಿಕ ಮನೋವಿಜ್ಞಾನ ಅರ್ಥ ಮಾಡ್ಕೊಳ್ಳೋದು ಹೇಗೆ, ಶೈಕ್ಷಣಿಕ ಮನೋವಿಜ್ಞಾನದ ಪಂಥಗಳು ಯಾವ್ದು ಬರುತ್ತೆ, ಶೈಕ್ಷಣಿಕ ಮನೋವಿಜ್ಞಾನದ ಶಾಖೆಗಳು ಯಾವ್ದು ಬರುತ್ತೆ ಅಂತ ಹೇಳಿದ್ವಿ. ಆ್ಯಂಡ್ ಈಗ ಈ ಒಂದು ತರಗತಿಯಲ್ಲಿ ಇದನ್ನು ಮುಂದುವರೆದಂತೆ ಈಗ ಸೊ ಯಾವ್ಯಾವ ಮನೋವಿಜ್ಞಾನಿಗಳು ಏನೆಲ್ಲ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಆಯಿತಾ, ಕೆಲವೊಂದು ಪ್ರಮುಖ ಅಂಶಗಳು ಜೊತೆಗೆ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಪ್ರಮುಖ ಮಾಹಿತಿಗಳು ಇದೆ. ಖಂಡಿತವಾಗ್ಲೂ ಇವೆಲ್ಲವೂ ನಿಮಗೆ ಅಪ್ಲೈಡ್ ಲೆವೆಲ್ಗೆ ಯೂಸ್ ಆಗುತ್ತೆ ಮತ್ತು ನೇರವಾಗಿ ಕೇಳ್ತಕ್ಕಂಥ ಪ್ರಶ್ನೆಗಳಿಗೂ ಭಾಳ ಯೂಸ್ ಆಗುತ್ತೆ. ಸೊ ಟೈಮನ್ನು ವ್ಯರ್ಥ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ಮೊದಲನೇ ಪಾಯಿಂಟಲ್ಲಿ ನೋಡಿ ಸ್ಟಾರಿಂದ ಸ್ಟಾರಿಂದ ಮೆನ್ಷನ್ ಮಾಡಿದ್ದಾರೆ. ಇಂದ್ರಿಯಗಳ ಅರಿವು ಮತ್ತು ವಾಸ್ತವ ವಸ್ತುಗಳ ಬಳಕೆಯ ಮೂಲಕ ಶಿಕ್ಷಣವನ್ನು ಪಡೆಯಬೇಕೆಂದು ಯಾರು ಪ್ರತಿಪಾದನೆ ಮಾಡ್ತಾರೆ ಅಂತ. ನೋಡಿ, ಯಾರು ಹೇಳಿದಿನ? ಪೆಸ್ಟಾಲಜಿ. ನಿಮಗೆ ಪ್ರಶ್ನೆಯನ್ನು ಹೆಂಗೆ ಕೇಳ್ತಾರೆ ಅಂದರೆ ಇಷ್ಟೇ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ಈಗ ಇಂದ್ರಿಯಗಳ ಅರಿವು ಮತ್ತು ವಾಸ್ತವ ವಸ್ತುಗಳ ಬಳಕೆಯ ಮೂಲಕ ಶಿಕ್ಷಣ ಪಡೆಯಬೇಕೆಂದು ಪ್ರತಿಪಾದನೆ ಮಾಡಿದವರು ಅಥವಾ ಶಿಕ್ಷಣ ಪಡೆಯಬೇಕು ಅಂತ ಹೇಳ್ಬಿಡ್ತಾರೆ ಅಷ್ಟೇ. ಅದನ್ನು ಯಾರು ಹೇಳಿದ್ರು ಅಂತ. So the the right answer is Pestalozzi ಆಯಿತಾ. ಹಾಗಾಗಿ ಸೊ ಯಾವ ಒಂದು ರೂಪದಲ್ಲೂ ಬೇಕಾದ್ರೂ ಪ್ರಶ್ನೆಯನ್ನು ಕೇಳ್ತಕ್ಕಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ. ನೋಡಿ, ಒಂದು ಇಂದ್ರಿಯಗಳ ಅರಿವು ಮತ್ತು ವಾಸ್ತವ ವಸ್ತುಗಳ ಬಳಕೆ. ದಿನನಿತ್ಯ ನಾವೇನು ನೋಡ್ತೀವಿ, ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ವಸ್ತುಗಳು ವಾಸ್ತವವಾಗಿ ಆ ವಸ್ತುಗಳ ಬಳಕೆ ಬಳಸೋದ್ರ ಮುಖಾಂತರವಾಗಿ, ಅಂದರೆ ಆ ವಸ್ತುಗಳನ್ನು ಬಳಸ್ತಕ್ಕಂಥ ಮುಖಾಂತರವಾಗಿ ನಾವೇನು ಮಾಡಬೇಕು, ಎಜುಕೇಷನ್ನ ಪಡ್ಕೊಳ್ಬೇಕು. ಇದನ್ನು ಯಾರು ಹೇಳ್ತಾರೆ ಅಂದರೆ ಪೆಸ್ಟಾಲಜಿ ಅಂತ. ನೆಕ್ಸ್ಟು ಮತ್ತೊಂದು, ಮಗುವಿನ ಸಾಮಾಜಿಕ ಸ್ವಭಾವ ಮತ್ತು ಮನೋವೈಜ್ಞಾನಿಕ ಅಗತ್ಯತೆಗಳ ಆಧಾರದ ಮೇಲೆ ರೂಪಿಸಿದ ಶಿಕ್ಷಣಕ್ಕಾಗಿ ಒತ್ತಾಯಗಳು ಸ್ಮರಣೆಯೋಗ್ಯವಾಗಿದೆ ಎಂದು ಪ್ರತಿಪಾದನೆ ಮಾಡಿದರು ಅಂತ. ನೋಡಿ, ಇನ್ನೊಂದು ಸಲ ಓದ್ಕೊಳ್ಳಿ. ಈ ರೀತಿಯ ಕೆಲವೊಂದು ಹೇಳಿಕೆಗಳು ಬಂದಾಗ, ವಾಕ್ಯ ಬಂದಾಗ ಒಂದು ಎರಡು ಮೂರು ಸಲ ಓದ್ಕೊಳ್ಬೇಕು. ಅದು ಒಂದೇ ಸಲ ನಿಮಗೆ ಅರ್ಥ ಆಗದೇ ಇರ್ಬೋದು. ಮಗುವಿನ ಸಾಮಾಜಿಕ ಸ್ವಭಾವ ಮತ್ತು ಮನೋವೈಜ್ಞಾನಿಕ ಅಗತ್ಯತೆಗಳ ಆಧಾರದ ಮೇಲೆ, ನಾವು ಮೊದಲನೇದು ಬಂದು ಸಾಮಾಜಿಕ ಸ್ವಭಾವ, ಒಂದು ಸಮಾಜದ ವ್ಯವಸ್ಥೆಯಲ್ಲಿ ಅದರ ಒಂದು ಬಿಹೇವಿಯರ್, ಅದರ ನೇಚರು, ಅದರ ಸ್ವಭಾವ ಹೇಗಿರುತ್ತೆ ಅಂತ ಅದೊಂದು. ಮತ್ತು ಮನೋವೈಜ್ಞಾನಿಕ ಅಗತ್ಯತೆಗಳ ಆಧಾರದ ಮೇಲೆ ರೂಪಿಸಿದಂಥ ಶಿಕ್ಷಣಕ್ಕಾಗಿ ಒತ್ತಾಯಗಳು ಸ್ಮರಣೆಯೋಗ್ಯವಾಗಿದೆ. ಸೊ ಇದನ್ನು ಯಾರು ಹೇಳ್ತಾರೆ ಅಂದರೆ ಫ್ರೋಬೆಲ್ ಅವರು ಆಯಿತಾ. ನೆಕ್ಸ್ಟ್ ಮತ್ತೊಂದು, ಮನೋವಿಜ್ಞಾನವು ಪ್ರಜ್ಞಾನುಭವಗಳನ್ನು ಕುರಿತು ಅಧ್ಯಯನ ಮಾಡುವುದು. ನೋಡಿ, ಈ will Helm Wundt ಅಂತಕ್ಕಂಥದ್ದು ಏನು ಹೇಳ್ತಾರೆ ಅವರು, ಮನೋವಿಜ್ಞಾನವು ಪ್ರಜ್ಞಾನುಭವಗಳನ್ನು ಕುರಿತು ಅಧ್ಯಯನ ಮಾಡುತ್ತೆ ಅಂತ ಹೇಳ್ತಾರೆ ಅವರು. ಇವೆಲ್ಲ ನಿಮಗೆ ಈಗ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ವ್ಯಾಖ್ಯಾನಗಳನ್ನು ಕೇಳಬೇಕಾದ್ರೆ ಯಾರ್ಯಾರು ಏನು ಹೇಳಿದ್ರು ಅಂತ ಅಲ್ಲಿಗೆ ನಿಮಗೆ ತುಂಬ ಯೂಸ್ ಆಗುತ್ತೆ. ಪ್ರಜ್ಞಾನುಭವ ಅಂದರೆ ಏನು ಹಾಗಿದ್ರೆ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಅವರು, ನಮ್ಮ ಪರಿಸರದ ಹಾಗೂ ಮಾನಸಿಕ ಪ್ರಕ್ರಿಯೆಗಳ ಅರಿವು. ಇದನ್ನು ಯಾರು ಹೇಳ್ತಾರೆ? ವಿಲಿಯಂ ವುಂಟ್ ಅವರು ಆಯಿತಾ. ಪ್ರಜ್ಞಾನುಭವ ಅಂದರೆ ಏನು? ನಮ್ಮ ಪರಿಸರದ ಹಾಗೂ ಮಾನಸಿಕ ಪ್ರಕ್ರಿಯೆಗಳ ಅರಿವು, ಅದನ್ನು ಇಲ್ಲಿ ಪ್ರಜ್ಞಾನುಭವ ಅಂತ ಕರೆಯುವುದು. ವಿಲಿಯಂ ವುಂಟ್ ಅವರು ಅದನ್ನು ಹೇಳುವಂಥದ್ದು. ನೆಕ್ಸ್ಟು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ವಿಲಿಯಂ ಜೇಮ್ಸ್ ಮನೋವಿಜ್ಞಾನದ ತತ್ವ, ಪ್ರಿನ್ಸಿಪಲ್ಸ್ ಆಫ್ ಸೈಕಾಲಜಿ ಅಂತ ಕರೀತಾರೆ ಎಂಬ ಗ್ರಂಥವನ್ನು ಪ್ರಕಟ ಮಾಡ್ತಾರೆ. ನೋಡಿ, ಈ ಸಲ ಸೈಕಾಲಜಿ ಪತ್ರಿಕೆಯಲ್ಲಿ ಇವೆಲ್ಲ ಕೇಳ್ಬೋದು. ಕೆಲವೊಂದು ಗ್ರಂಥಗಳನ್ನು ಕೊಟ್ಬಿಟ್ಟು ಯಾರು ಅದನ್ನು ಸೊ ಗ್ರಂಥವನ್ನು ಪ್ರಕಟ ಮಾಡಿದ್ದು ಅಥವಾ ಯಾರು ಅದನ್ನು ಬಿಡುಗಡೆ ಮಾಡಿದ್ದು ಅಂತ ಕೇಳ್ಬೋದು. ನೈನ್ಟೀನ್ ಏಯ್ಟಿಯಲ್ಲಿ ಪ್ರಿನ್ಸಿಪಲ್ಸ್ ಆಫ್ ಸೈಕಾಲಜಿ ಅಂತಕ್ಕಂಥ ಗ್ರಂಥವನ್ನು ಪ್ರಕಟ ಮಾಡ್ತಾರೆ. ಸೊ ಯಾರು? ವಿಲಿಯಂ ಜೇಮ್ಸ್ ಅವರು. That is ಮನೋವಿಜ್ಞಾನದ ತತ್ವಗಳು ಅಂತ ಆ ಒಂದು ಗ್ರಂಥದ ಹೆಸರು, ಪ್ರಿನ್ಸಿಪಲ್ಸ್ ಆಫ್ ಸೈಕಾಲಜಿ.
ನೋಡಿ ಇಲ್ಲಿ ಹೇಳಿದ್ದಾರೆ, ಸಂಜ್ಞಾತ್ಮಕ ಕ್ರಿಯೆಯು ಆಲೋಚನೆ, ಅರಿವು, ಗ್ರಹಿಕೆ, ನೆನಪು ಮತ್ತು ಗಮನ ಹರಿಸುವಿಕೆಯನ್ನು ಒಳಗೊಂಡಿರುತ್ತೆ ಅಂತ. ನೋಡಿ, ಸಂಜ್ಞಾತ್ಮಕ ಕ್ರಿಯೆ ಅಂತಕ್ಕಂಥದ್ದು ಯಾವೆಲ್ಲ ಅಂಶವನ್ನು ಒಳಗೊಂಡಿರುತ್ತೆ? ಆಲೋಚನೆ, ಅರಿವು, ಗ್ರಹಿಕೆ, ನೆನಪು ಮತ್ತು ಗಮನ ಹರಿಸುವಿಕೆಯನ್ನು ಒಳಗೊಂಡಿರುತ್ತೆ, ಆಯಿತಾ? ಸೊ ನೆಕ್ಸ್ಟು ಇವೆಲ್ಲವೂ ಕೂಡ ಭಾಳ ಪ್ರಮುಖವಾದಂಥ ಅಂಶಗಳೇ ನಿಮಗೆ ಕೊಟ್ಟಿರುವಂಥದ್ದು. ಮನೋವಿಜ್ಞಾನವು ನಮ್ಮ ಅವಗಾಹನೆಗೆ ನಿಲುಕುವ ವರ್ತನೆಗಳನ್ನು ಕುರಿತು ಅಧ್ಯಯನ ಮಾಡಬೇಕು ಎಂದು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ವರ್ತನವಾದ ಮಂಡಿಸಿದವರು ಅಂತ. ಸೊ ನೈನ್ಟೀನ್ ತರ್ಟೀನಲ್ಲಿ ಈ ವರ್ತನವಾದವನ್ನು ಮಂಡಿಸಿದವರು that is J B Watson ಅವರು. ನೋಡಿ ಏನು ಹೇಳ್ತಾರೆ ಅವರು, ಮನೋವಿಜ್ಞಾನ ಅಂತಕ್ಕಂಥದ್ದು ನಮ್ಮ ಅವಗಾಹನೆಗೆ ನಿಲುಕದ ವರ್ತನೆಗಳನ್ನು ಕುರಿತು ಅಧ್ಯಯನ ಮಾಡಬೇಕು. ಇದನ್ನು ಯಾರು ಹೇಳಿದ್ರಪ್ಪ ಅಂದರೆ ಜೆ ಬಿ ವಾಟ್ಸನ್ ಅವರು. ಅವರನ್ನ ವರ್ತನವಾದದ ಒಬ್ಬ ಪಿತಾಮಹ ಅಂತ ಹೇಳ್ತಾರೆ ಅದನ್ನು. ನೆಕ್ಸ್ಟು ಸೊ ನೈನ್ಟೀನ್ ಟ್ವೆಂಟಿ ಫೋರಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಜೆ ಬಿ ವಾಟ್ಸನ್ ವರ್ತನವಾದ ಅಂತಕ್ಕಂಥವನ್ನು ಪ್ರಕಟ ಮಾಡ್ತಾರೆ. ನೀವು ಎಲ್ಲೇ ವರ್ತನವಾದ ಅಂತಕ್ಕಂಥ ಒಂದು ಇದನ್ನು ಹೆಸರನ್ನು ನೋಡಿದ್ರೆ ಖಂಡಿತವಾಗ್ಲೂ ಅದು ಜೆ ಬಿ ವಾಟ್ಸನ್ಗೆ ಸಂಬಂಧಪಟ್ಟಂಥ ಒಂದು ಅಂಶ ಅಂತ ಭಾಳ ಸುಲಭವಾಗಿ ನೀವು ಅರ್ಥ ಮಾಡ್ಕೊಳ್ಬೋದು. ಸೊ ನೈನ್ಟೀನ್ ಟ್ವೆಂಟಿ ಫೋರಲ್ಲಿ ವರ್ತನವಾದ ಅಂತಕ್ಕಂಥ ಗ್ರಂಥವನ್ನು ರಚಿಸ್ತಾರೆ ಇವರು, ಆಯಿತಾ? ನೆಕ್ಸ್ಟು ನೈನ್ಟೀನ್ ಫಿಫ್ಟಿ ಫೋರ್ನಲ್ಲಿ ಬ್ಯೂರೋ ಆಫ್ ಸೈಕಾಲಜಿ ಸ್ಥಾಪನೆ ಆಗುತ್ತೆ. ನೋಡಿ ಯಾವಾಗ? ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಬ್ಯೂರೋ ಆಫ್ ಸೈಕಾಲಜಿ ಸ್ಥಾಪನೆ ಆಗುತ್ತೆ. ಇನ್ನು ಸಾವಿರದ ಒಂಬೈನೂರ ಐವತ್ನಾಲ್ಕು ಅದೇ ವರ್ಷ ಅಬ್ರಹಾಂ ಮಾಸ್ಲೋ ಪ್ರೇರಣೆ ಮತ್ತು ವ್ಯಕ್ತಿತ್ವ ಎಂಬ ಕೃತಿಯನ್ನು ಮಂಡಿಸ್ತಾರೆ. ಅಬ್ರಹಾಂ ಮಾಸ್ಲೋ ಪ್ರೇರಣೆ ಮತ್ತು ವ್ಯಕ್ತಿತ್ವ ಅಂತಕ್ಕಂಥ ಕೃತಿಯನ್ನು ಮಂಡಿಸ್ತಾರೆ. ನೋಡಿ ನೈನ್ಟೀನ್ ಫಿಫ್ಟಿ ಫೋರಲ್ಲಿ ಬ್ಯೂರೋ ಆಫ್ ಸೈಕಾಲಜಿ ಸ್ಥಾಪನೆ ಆಗುತ್ತೆ. ಅಟ್ the same time ಅದೇ ವರ್ಷ at the same year so Abraham Maslow ಅವರು ಪ್ರೇರಣೆ ಮತ್ತು ವ್ಯಕ್ತಿತ್ವ, that is motivation and personality ಅಂತಕ್ಕಂಥ ಒಂದು ಕೃತಿಯನ್ನು ಅವರು ಇಲ್ಲಿ ಮಂಡಿಸ್ತಾರೆ. ಎಗೇನ್ ಸೊ ಅದಕ್ಕಿಂತ ಮುಂಚೆ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಮೊದಲ ಬಾರಿಗೆ ಭಾರತದ ಕೋಲ್ಕತ್ತಾ ವಿಶ್ವವಿದ್ಯಾಲಯದಲ್ಲಿ ಮನೋವಿಜ್ಞಾನದ ವಿಭಾಗವನ್ನು ತೆರೆಯಲಾಗುತ್ತೆ ಅಂತ. ಸೊ ಫಸ್ಟು ಎಲ್ಲಿ ತೆರೀತಾರೆ ಅಂದರೆ ಸೊ ಕೋಲ್ಕತ್ತಾದ ವಿಶ್ವವಿದ್ಯಾಲಯದಲ್ಲಿ ಈ ಮನೋವಿಜ್ಞಾನ ಅಂತಕ್ಕಂಥ ವಿಭಾಗವನ್ನು ಫಸ್ಟ್ ಅಲ್ಲಿ ಆರಂಭ ಮಾಡುವಂಥದ್ದು. ನೆಕ್ಸ್ಟ್ ಹೋಗೋಣ. ಹಾಗೆಯೇ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೀರ್ಮಾನ ತೆಗೆದುಕೊಳ್ಳುವ, that means decision making, ಇದ್ರ ಬಗ್ಗೆ ಹರ್ಬರ್ಟ್ ಸೈಮನ್ ಮಾಡಿದಂಥ ಅಧ್ಯಯನಕ್ಕೆ ನೊಬೆಲ್ ಪ್ರಶಸ್ತಿ ಸಿಗುತ್ತೆ ಅಂತ. ನೋಡಿ ಯಾವುದಕ್ಕೆ? ತೀರ್ಮಾನ ತೆಗೆದುಕೊಳ್ಳುವ ಡೆಸಿಷನ್ ಮೇಕಿಂಗ್, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೈಮನ್ ಅಂದರೆ ಹರ್ಬರ್ಟ್ ಸೈಮನ್ ಅವರು ಮಾಡಿದಂಥ ಒಂದು ಸ್ಟಡೀಸ್ಗೆ that is he got a Nobel award. ಅವಾಗ ನೊಬೆಲ್ ಪ್ರಶಸ್ತಿಯನ್ನು ಅವರು ಪಡ್ಕೊಳ್ತಾರೆ ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ. So will go forward. ನೋಡಿ ಇಲ್ಲಿ ಹೇಳಿದ್ದಾರೆ ಈಗ that is ಭಾರತೀಯ ಮನೋವಿಜ್ಞಾನ ಸಂಘಟನೆಯ ಸಂಸ್ಥಾಪಕರು ಯಾರು ಅಂತ, ನರೇಂದ್ರನಾಥ ಸೇನ್ ಗುಪ್ತಾ ಅಂತ. ನೋಡಿ ಇವೆಲ್ಲ ಕೇಳ್ಬೋದು, ಎಲ್ಲೂ ಕೇಳಿಲ್ಲ ಇದನ್ನು ಯೂಶಲಿ. ಸೊ ನೇರವಾಗಿ ಪ್ರಶ್ನೆಯನ್ನು ಕೇಳ್ತಕ್ಕಂಥ ಸಂದರ್ಭಗಳು ಬಂದಾಗ ಇಂಥವೆಲ್ಲ ಕೇಳ್ಬೋದು ನಿಮಗೆ. ಭಾರತೀಯ ಮನೋವಿಜ್ಞಾನ ಸಂಘಟನೆಯ ಸಂಸ್ಥಾಪಕರು ಯಾರು ಅಂತ ನರೇಂದ್ರನಾಥ ಸೇನ್ ಗುಪ್ತಾ ಅಂತ. ಇಂಡಿಯನ್ ಜರ್ನಲ್ ಆಫ್ ಸೈಕಾಲಜಿಯು ಭಾರತದ ಮೊದಲ ಅಧಿಕೃತ ಮನೋವಿಜ್ಞಾನದ ಜರ್ನಲ್ ಆಗಿದೆ ಅಂತ. ಇಂಡಿಯನ್ ಜರ್ನಲ್ ಆಫ್ ಸೈಕಾಲಜಿಯು ಭಾರತದ ಮೊದಲ ಅಧಿಕೃತ ಮನೋವಿಜ್ಞಾನದ ಜರ್ನಲ್ ಆಗಿದೆ. ಇದರ ಸಂಸ್ಥಾಪಕ ಸಂಪಾದಕರು ನರೇಂದ್ರನಾಥ ಸೇನ್ ಗುಪ್ತಾ ಅಂತಿದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ಇಂಡಿಯನ್ ಜರ್ನಲ್ ಆಫ್ ಸೈಕಾಲಜಿಯು ಭಾರತದ ಮೊದಲ ಅಧಿಕೃತ ಮನೋವಿಜ್ಞಾನದ ಜರ್ನಲ್ ಆಗಿದೆ. ಸೊ ನರೇಂದ್ರನಾಥ ಸೇನ್ ಗುಪ್ತಾ ಅವ್ರು ಮಾಡಿದ್ದಾರೆ. ನೆಕ್ಸ್ಟು ರಾಷ್ಟ್ರೀಯ ಮೆದುಳು ಸಂಶೋಧನಾ ಕೇಂದ್ರ ಅಂತ. ಸೊ ಹಾಗೆ ಸ್ಕಾಲಪ್ ಮಾಡೋಣ ಈಗ ರಾಷ್ಟ್ರೀಯ ಮೆದುಳು ಸಂಶೋಧನಾ ಕೇಂದ್ರವು ಅಂತ ಕೊಟ್ಬಿಟ್ಟು ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಈಗ ರಾಷ್ಟ್ರೀಯ ಮೆದುಳು ಸಂಶೋಧನಾ ಕೇಂದ್ರವು ನೋಡಿ ಇಲ್ಲಿದೆ ಈಗ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸ್ಥಾಪನೆ ಆಗುತ್ತೆ. ಅದು ರಾಷ್ಟ್ರೀಯ ಮೆದುಳು ಸಂಶೋಧನಾ ಕೇಂದ್ರ. ಇದು ಹರಿಯಾಣದ ಗುರ್ಗಾಂವ್ನಲ್ಲಿದೆ. ಅಂದರೆ ಎಲ್ಲಿದೆ ಅಂತ ಸ್ಥಾಪನೆ ಆಗಿದ್ದು ನೈನ್ಟೀನ್ ನೈಂಟಿ ಸೆವೆನಲ್ಲಿ, ಅದಿರೋದು ಹರಿಯಾಣದ ಗುರ್ಗಾಂವಲ್ಲಿ. ನೆಕ್ಸ್ಟು ರಾಷ್ಟ್ರೀಯ ಮನೋವಿಜ್ಞಾನದ ಅಕಾಡೆಮಿಯು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಅಲಹಾಬಾದ್ನಲ್ಲಿ ಸ್ಥಾಪನೆ ಆಗುತ್ತೆ. ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಬಿ ಎಫ್ ಸ್ಕಿನ್ನರ್ ವಿಜ್ಞಾನ ಮತ್ತು ಮಾನವನ ವರ್ತನೆ ಎಂಬ ಗ್ರಂಥವನ್ನು ಪ್ರಕಟ ಮಾಡ್ತಾರೆ. ಇವೆಲ್ಲ ಭಾಳ ಇಂಪಾರ್ಟೆಂಟ್ ನಿಮಗೆ, ಅಂದರೆ ಯಾರ್ಯಾರು ಯಾವ ಗ್ರಂಥವನ್ನು ಪ್ರಕಟ ಮಾಡ್ತಾರೆ ಅಂತ. ಸೊ ನೈನ್ಟೀನ್ ಫಿಫ್ಟಿ ತ್ರೀಯಲ್ಲಿ ಬಿ ಎಫ್ ಸ್ಕಿನ್ನರ್ ಅವರು ವಿಜ್ಞಾನ ಮತ್ತು ಮಾನವನ ವರ್ತನೆ ಎಂಬ ಗ್ರಂಥವನ್ನು ಇಲ್ಲಿ ಪ್ರಕಟ ಮಾಡ್ತಾರೆ. ಸೊ ನೆಕ್ಸ್ಟ್ ಅದಾದಮೇಲೆ ಬ್ಯೂರೋ ಆಫ್ ಸೈಕಾಲಜಿಯನ್ನು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಅಲಹಾಬಾದ್ನಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ರಾಂಚಿಯಲ್ಲಿ ಮನೋರೋಗ ಚಿಕಿತ್ಸೆಗಾಗಿ ಆಸ್ಪತ್ರೆಯನ್ನು ತೆರೆಯಲಾಗುತ್ತೆ. ಸೊ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮಾನವತಾವಾದಿ ಕಾರ್ಲ್ ರೋಜರ್ ಕಕ್ಷಿ ಕೇಂದ್ರಿತ ಚಿಕಿತ್ಸಾ ವಿಧಾನವನ್ನು ಪ್ರಕಟ ಮಾಡ್ತಾರೆ. ನೋಡಿ, ನೈನ್ಟೀನ್ ಫಿಫ್ಟಿ ಒನ್ನಲ್ಲಿ ಮಾನವತಾವಾದಿಯವರು ಕಾರ್ಲ್ ರೋಜರ್ ಅಂತಕ್ಕಂಥವ್ರು ಅವರು ಕಕ್ಷಿ ಕೇಂದ್ರಿತ ಚಿಕಿತ್ಸಾ ವಿಧಾನವನ್ನು ಮೊದಲನೇ ಬಾರಿಗೆ ಪ್ರಕಟ ಮಾಡ್ತಾರೆ. So will go forward, ಕ್ವಿಕ್ಕಾಗಿ ಎಲ್ಲವನ್ನು ಮುಗಿಸ್ಬೋಣ ಈಗ. ಸೊ ನೆಕ್ಸ್ಟು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಬೆಂಗಳೂರಿನ ನಿಮಾನ್ಸನ್ನು ಸ್ಥಾಪನೆ ಮಾಡಲಾಗುತ್ತೆ. ಶಬ್ದಾರ್ಥದಲ್ಲಿ ಮನೋವಿಜ್ಞಾನ ಅಂದರೆ ಏನು ನೋಡಿ, ಇಲ್ಲಿಂದ it is very important ನಿಮಗೆ. So that is it is a very important. So ಇನ್ನು ಶಬ್ದಾರ್ಥದ ಪ್ರಕಾರವಾಗಿ ಮನೋವಿಜ್ಞಾನ ಅಂದರೆ ಏನು ಅಂತ, that is ಆತ್ಮಶಾಸ್ತ್ರ ಅಂತ ಹೇಳ್ತಾರೆ ಅದನ್ನು. ಮನೋವಿಜ್ಞಾನವನ್ನು ಸೈಕೋಲಾಜಿಯಾ ಎಂಬುದಾಗಿ ಯಾರು ಹೇಳಿದ್ರು ಅಂತ, ಸೊ ರುಡ್ ರುಡ್ವಿಲ್ಫ್ ಗೆಕ್ಲಾ ಅಂದ್ಬಿಟ್ಟು ಮನೋವಿಜ್ಞಾನವನ್ನು ಸೈಕಾಲಜಿ ಅಂತ ಹೇಳಿದವರು. ಇನ್ನು ಮನೋವಿಜ್ಞಾನಕ್ಕೆ ವಿಜ್ಞಾನದ ಸ್ಥಾನಮಾನವನ್ನು ನೀಡಿದವರು ಯಾರು ಅಂತ. ಸೊ ಇಲ್ಲಿ ಲಾಟ್ ಆಫ್ ನೇಮ್ಸ್ ಬರುತ್ತೆ, ಒಂದೊಂದೇ ಕನ್ಫ್ಯೂಸ್ ಆಗಿಬಿಡಿ. ಇಲ್ಲಿ ಮನೋವಿಜ್ಞಾನಕ್ಕೆ ವಿಜ್ಞಾನದ ಒಂದು ಸ್ಥಾನಮಾನ ನೀಡಿದವರು ನೋಡಿ will Helm Wundt ಅಂತ ಅವ್ರನ್ನ ಹೇಳ್ತಾರೆ. ಏನಂದ್ರೆ ಬಿಟ್ಟರೆ so the father of psychology ಅಂದರೆ ಸಿಗ್ಮಂಡ್ ಫ್ರಾಯ್ಡ್ ಅವರು. ಆಧುನಿಕ ಮನೋವಿಜ್ಞಾನದ ಪಿತಾಮಹ ಯಾರು ಅಂದರೆ will Helm Wundt ಅಂತ ಇಲ್ಲಿ ಹೇಳಿದ್ದಾರೆ ಇಲ್ಲಿ, ಆಯಿತಾ. ಇನ್ನು ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಬೇರೆ, ಅಲ್ಲಿ ಸುಮಾರು ಬರುತ್ತೆ, ಅಲ್ಲಿ ಅದು ವಿಲಿಯಂ ಥಾರ್ನ್ಡೈಕ್ ಬರುತ್ತೆ, ಕನ್ಫ್ಯೂಸ್ ಆಗಿಬಿಡಿ ಇಲ್ಲಿ. ನೋಡಿ, ಮನೋವಿಜ್ಞಾನಕ್ಕೆ ಫಸ್ಟು ವಿಜ್ಞಾನದ ಸ್ಥಾನಮಾನವನ್ನು ಯಾರು ಕೊಟ್ಟರು ಅಂದರೆ will Helm Wundt ಅವರೇ. ಇನ್ನು the father of psychology ಅಂದರೆ Sigmund Freud, the father of modern psychology ಅಂದರೆ will Helm Wundt ಅವರೇ ಬರ್ತಾರೆ ಇಲ್ಲಿ. ಇನ್ನು will Helm Wundt ಅವರನ್ನು ಆಧುನಿಕ ಮನೋವಿಜ್ಞಾನದ ಪಿತಾಮಹ ಎಂದು ಕರೆಯಲಿಕ್ಕೆ ಒಂದು ರೀಸನ್ ಇದೆ. ಅಂದರೆ ವೈಜ್ಞಾನಿಕ ತಳಹದಿಯ ಮೇಲೆ ಮನೋವಿಜ್ಞಾನದ ಒಂದು ಕಾರ್ಯಕ್ರಮವನ್ನು ಅವರು ಜಾರಿಗೊಳಿಸ್ತಾರೆ. ಸೊ ಹಂಗಾಗಿ ಅವರನ್ನು ಸೊ ಆಧುನಿಕ ಮನೋವಿಜ್ಞಾನದ ಪಿತಾಮಹ ಅಂತ ಇಲ್ಲಿ ಸೈಕಾಲಜಿಯಲ್ಲಿ ಅದನ್ನು ಹೇಳಲಾಗೋದಿಲ್ಲ. ಟು ಹಾಗೆ ಮುಂದೆ ಹೋಗೋಣ ಈಗ. ನೋಡಿ, ಇಲ್ಲಿ ಹೇಳಿದ್ರೆ ಇಲ್ಲಿ ಪ್ರಪಂಚದಲ್ಲೇ ಮೊದಲ ಮನೋವೈಜ್ಞಾನಿಕ ಪ್ರಯೋಗಾಲಯವನ್ನು ಆರಂಭ ಮಾಡಿದಂಥ ವರ್ಷ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ. ವೀಕ್ಷಣಾ ವಿಧಾನದ ಮತ್ತೊಂದು it is very important. ನೋಡಿ, ಅವಲೋಕನ ವಿಧಾನವನ್ನು ವೀಕ್ಷಣಾ ವಿಧಾನ ಅಂತಲೂ ಕೂಡ ಇಲ್ಲಿ ಹೇಳಲಾಗುತ್ತೆ. ಅತ್ಯಂತ ಪ್ರಾಚೀನ ವಿಧಾನ ಯಾವುದಪ್ಪ ಅಂದರೆ ಅಂತರಾವಲೋಕನ ವಿಧಾನ. ಅಂದರೆ ಇದೊಂದು ಏನ್ಸಿಯಂಟ್ ಮೆಥಡ್ ಅಂತ ಹೇಳ್ತಾರೆ ಅದನ್ನು, ಆ ಒಂದು ವಿಧಾನವನ್ನು. ನೆಕ್ಸ್ಟು ವೀಕ್ಷಣೆಯನ್ನು ವಸ್ತುನಿಷ್ಠಗೊಳಿಸಲು ಬಳಸ್ತಕ್ಕಂಥ ಆಧುನಿಕ ಸಾಧನೆಗಳು ಯಾವ್ದು ಬರುತ್ತೆ? ಟಿ ವಿ, ಕ್ಯಾಮ್ರಾ, ಎಲೆಕ್ಟ್ರಾನಿಕ್ ಸಾಧನಗಳು ಅಂತಂದರೆ ಈ ವೀಕ್ಷಣೆಯನ್ನು ವಸ್ತುನಿಷ್ಠವಾಗಿ ಅದನ್ನು ಬಳಸಲಿಕ್ಕೆ, ಮಾರ್ಪಾಡು ಮಾಡಲಿಕ್ಕೆ ಯೂಸ್ ಮಾಡ್ತಕ್ಕಂಥ ಕೆಲವೊಂದು ಮಾಡ್ರನ್ ಎಕ್ವಿಪ್ಮೆಂಟ್ಸು, ಟಿ ವಿ ಆಗಿರ್ಬೋದು, ಕ್ಯಾಮ್ರಾ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಾಧನಗಳು ಇವೆಲ್ಲವೂ ಕೂಡ.
ಸೊ ಮಗುವಿನಲ್ಲಿ ಸ್ವಯಂ ಶಿಸ್ತು ಬೆಳೆಸಲು ಶಿಕ್ಷಕರಿಗೆ ಸೂಕ್ತವಾದ ವಿಧಾನ ಅಂತರಾವಲೋಕನ ವಿಧಾನ. ಅರ್ಥ ಮಾಡ್ಕೊಳ್ಳಿ, ಅಂತರಾವಲೋಕನ ವಿಧಾನ ಅಂದರೆ it is it very important. ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಯನ್ನು ಕೇಳಾಗುತ್ತೆ ಇಲ್ಲಿ. ಅಂತರಾವಲೋಕ ವಿಧಾನದಲ್ಲಿ ಮಗುವು ತನ್ನ ಗುಣ ಹಾಗೂ ಅವ ಅವಗುಣಗಳನ್ನು ಅರಿಯಲು ಸಾಧ್ಯ ಅಂತ ಹೇಳಿದ್ದಾರೆ ಇಲ್ಲಿ. ಅಂತರಾವಲೋಕನ ವಿಧಾನದಲ್ಲಿ ಒಂದು ಮಗು ತನ್ನ ಗುಣ ಹಾಗೂ ಅವಗುಣವನ್ನು ಅರಿಲಿಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟು ನೋಡಿ, ಸೇಮು ಅದೇ ವಿಧಾನದ ಬಗ್ಗೆ ಮತ್ತೊಂದಷ್ಟು ಅಂಕಿಅಂಶಗಳಿದೆ ಇಲ್ಲಿ. ಆತ್ಮವಿಮರ್ಶೆ ಆತ್ಮ ಸಾಕ್ಷಾತ್ಕಾರಕ್ಕೆ ಸಹಕಾರಿಯಾದ ವಿಧಾನ ಯಾವುದಪ್ಪ ಅಂದರೆ ಅಂತರಾವಲೋಕನ ವಿಧಾನ. ಇವೆಲ್ಲ ಕೇಳ್ಬೋದು ನಿಮಗೆ. ಆತ್ಮವಿಮರ್ಶೆ ಮತ್ತು ಆತ್ಮ ಸಾಕ್ಷಾತ್ಕಾರಕ್ಕೆ ಸಹಕಾರಿಯಾದಂಥ ವಿಧಾನ ಯಾವುದಪ್ಪ ಅಂದರೆ ಅದು ಅಂತರಾವಲೋಕ ವಿಧಾನ. ಸೊ ಇನ್ನು ಮುಂದುವರೆದಂತೆ ಇನ್ನೂ ಕೂಡ ಭಾಳ ಪ್ರಮುಖವಾದಂಥ ಇನ್ಫಾರ್ಮೇಷನ್ ಇದೆ ಇಲ್ಲಿ. ನೋಡಿ, ಇಲ್ಲಿ ಹೇಳಿದರೆ ಇಲ್ಲಿ ನೋಡಿ, ಇಲ್ಲಿಂದ ಹೇಳ್ತೀನಿ ನಾನೀಗ. And here here we go. So ವ್ಯಕ್ತಿಯನ್ನು ಸ್ವಾಭಾವಿಕ ಸನ್ನಿವೇಶದಲ್ಲಿ ಅಧ್ಯಯನ ಮಾಡ್ತಕ್ಕಂಥ ವಿಧಾನ. ಸ್ವಾಭಾವಿಕ ಸನ್ನಿವೇಶ ಅಂದರೆ ಏನು? The natural ಆಗಿ ಅಂತ. ಅಂದರೆ ಯಾವುದೇ ಅಲ್ಲಿ ಕೃತಕವಾಗಿ ಮಾರ್ಪಾಡಾಗಿರ್ತಕ್ಕಂಥ ಸನ್ನಿವೇಶ ಅಲ್ಲ, ಅಂದರೆ ನ್ಯಾಚುರಲಿ ಒಂದು ಸ್ವಾಭಾವಿಕ ಸನ್ನಿವೇಶದಲ್ಲಿ ಸ್ಟಡಿ ಮಾಡಿದ್ರೆ ಒಬ್ಬ ವ್ಯಕ್ತಿಯನ್ನು, ಅದು ಯಾವ ವಿಧಾನ ಅದು ಅಂದರೆ ಅವಲೋಕನ ವಿಧಾನ. ಸೊ ಈ ಅವಲೋಕನ ವಿಧಾನದ ಪ್ರಮುಖ ಅವಗುಣಗಳೇನು ಅಂದರೆ ವೀಕ್ಷಕನು ಪೂರ್ವಗ್ರಹ ಪೀಡಿತನಾಗಿರಬಾರದು ಅಂತ. ಅಂದರೆ ಅವನು ಸರಿಯಾದ ರೀತಿಯಲ್ಲಿ ಆನ್ಸರ್ ಮಾಡಬೇಕಾಗುತ್ತೆ, ಸ್ಟಡಿ ಅಂದರೆ ಕೋಪರೇಟ್ ಮಾಡಬೇಕಾಗುತ್ತೆ. ಅಂದರೆ ಯಾವುದೇ ರೀತಿ ಸಮಸ್ಯೆಗಳು ತುತ್ತಾಗಿ ಅಥವಾ ಪೂರ್ವಗ್ರಹ ಪೀಡಿತನಾಗಿದ್ದರೆ ಸೊ ಅವನನ್ನು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆತ ಪೂರ್ವಗ್ರಹ ಪೀಡಿತನಾಗಿರ್ಬೋದು. ಇದು ಒಂದು ಅವಗುಣ ಆಗುತ್ತೆ ಇದರಲ್ಲಿ. ಯಾವುದರಲ್ಲಿ? ಅವಲೋಕನ ವಿಧಾನದಲ್ಲಿ. ಅವಲೋಕನ ವಿಧಾನದ ಒಂದು ಪ್ರಮುಖವಾದ ಗುಣ ಏನಪ್ಪ ಅಂದರೆ ಎಲ್ಲ ಅಂಶಕ್ಕೂ ಎಲ್ಲ ಸಂದರ್ಭದಲ್ಲೂ ಯಾವುದೇ ವ್ಯಕ್ತಿ ಕೈಗೊಳ್ಳಬಹುದಾದ ಅಧ್ಯಯನ ಅಂತ. ಸೊ ಎಲ್ಲ ಅಂಶಕ್ಕೂ ಎಲ್ಲ ಸಂದರ್ಭದಲ್ಲೂ ಯಾವುದೇ ವ್ಯಕ್ತಿ ಕೈಗೊಳ್ಳಬಹುದಾದ ಅಧ್ಯಯನ. ಸೊ ವ್ಯಕ್ತಿ ಅಧ್ಯಯನವನ್ನು ಪರಿಹಾರ ವಿಧಾನ ಎಂದು ಕರೆಯಲು ಕಾರಣ ಅಂತ. ವ್ಯಕ್ತಿ ಅಧ್ಯಯನವನ್ನು ಪರಿಹಾರ ವಿಧಾನ ಎಂದು ಕರೆಯಲು ಕಾರಣ ವ್ಯಕ್ತಿಯ ಸಮಸ್ಯೆಗೆ ಸೂಕ್ತವಾದ ಪರಿಹಾರ ನೀಡುತ್ತದೆ ಅಂತ. ವ್ಯಕ್ತಿಯ ಸಮಸ್ಯೆಗೆ ಸೂಕ್ತವಾದ ಪರಿಹಾರ ನೀಡುತ್ತದೆ. ನೆಕ್ಸ್ಟು ಮನೋವಿಜ್ಞಾನವನ್ನು ವರ್ತನಶಾಸ್ತ್ರ ಅಂತ ಹೇಳಿದ್ರೆ ನಾನು ಆವಾಗಲೇ ಹೇಳಿದೆ, ವರ್ತನವಾದ ವರ್ತನಶಾಸ್ತ್ರ ಇದು ಎಲ್ಲೇ ಬಂದರು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದು ಜೆ ಬಿ ವಾಟ್ಸನ್ಗೆ ಸಂಬಂಧಪಟ್ಟಂಥ ಒಂದು ಕಾನ್ಸೆಪ್ಟ್ ಅಂತ ಅರ್ಥ ಮಾಡ್ಕೊಬಿಡಿ. ಹಾಗಾಗಿ ಸೊ ಮನೋವಿಜ್ಞಾನವನ್ನು ವರ್ತನಶಾಸ್ತ್ರ ಅಂತ ಹೇಳಿದವರು ಯಾರಪ್ಪ ಅಂದರೆ ಇಲ್ಲಿ ಜೆ ಬಿ ವಾಟ್ಸನ್ ಅವರು. ಮನೋವಿಜ್ಞಾನವು ಪ್ರಜ್ಞಾವಸ್ಥೆಯ ಅನುಭವಗಳ ಅಧ್ಯಯನ ಅಂತ ಹೇಳಿದವರು. ಮನೋವಿಜ್ಞಾನವು ಪ್ರಜ್ಞಾವಸ್ಥೆಯ ಅನುಭವಗಳ ಅಧ್ಯಯನ ಅಂತ ಹೇಳಿದವರು ವಿಲಿಯಂ ಜೇಮ್ಸ್. ಸೊ ಟಿಪ್ನರ್ ಅವರು ಪ್ರತಿಪಾದನೆ ಮಾಡಿದಂಥ ವಿಧಾನ ಅಂತ. ಸೊ ಅಂತರಾವಲೋಕನ, ಆ್ಯಕ್ಚುಲಿ ಟಿಸ್ನರ್ ಅನ್ಸುತ್ತೆ ಅದು, ಟಿಪ್ನರ್ ಅಂತ ಆಗ್ಬಿಟ್ಟಿದೆ. ಸೊ ಅಂತರಾವಲೋಕನವನ್ನು ವಿಧಾನವನ್ನು ಅವರು ಇಲ್ಲಿ ಪ್ರತಿಪಾದನೆ ಮಾಡ್ತಾರೆ. So will go forward, it is very important. ಎಲ್ಲವೂ ಕೂಡ ಇಲ್ಲಿ ನೋಡಿ, ಇಲ್ಲಿ ಹೇಳಿದರೆ ಇಲ್ಲಿ ಪ್ರಜ್ಞಾವಸ್ಥೆಯ ಅನುಭವಗಳನ್ನು ವ್ಯಕ್ತಿಯೇ ತನ್ನ ಅಂತರಾಳದಿಂದ ವ್ಯಕ್ತಪಡಿಸ್ತಕ್ಕಂಥ ವಿಧಾನ ಅಂತ. ಪ್ರಜ್ಞಾವಸ್ಥೆಯ ಅನುಭವಗಳನ್ನು ವ್ಯಕ್ತಿಯೇ ತನ್ನ ಅಂತರಾಳದಿಂದ ವ್ಯಕ್ತಪಡಿಸ್ತಕ್ಕಂಥ ವಿಧಾನ ಯಾವುದಪ್ಪ ಅಂದರೆ ಅದು ಅಂತರಾವಲೋಕನ. ಮುಕ್ತವಾಗಿ ಅಭಿಪ್ರಾಯ ವ್ಯಕ್ತಪಡಿಸುವ ಕನಸು ವಿಶ್ಲೇಷಣಾ ತಂತ್ರವನ್ನು ಬಳಸ್ತಕ್ಕಂಥ ವಿಧಾನ ಅಂತ. ಮುಕ್ತವಾಗಿ ಅಭಿಪ್ರಾಯ ವ್ಯಕ್ತಪಡಿಸ್ತಕ್ಕಂಥ ಕನಸನ್ನು ವಿಶ್ಲೇಷಣೆ ತಂತ್ರವನ್ನು ಬಳಸಿಕೊಂಡು ನಾವು ಹೇಳ್ತಕ್ಕಂಥ ವಿಧಾನವನ್ನು ಮನೋವಿಶ್ಲೇಷಣಾತ್ಮಕ ವಿಧಾನ ಅಂತ ಕರಿತೀವಿ. ನೆಕ್ಸ್ಟು ಬಾಲಾಪರಾಧಿಗಳನ್ನು ಸಮಸ್ಯಾತ್ಮಕ ಮಕ್ಕಳನ್ನು ಮಾಡಲು ಸೂಕ್ತವಾದ ವಿಧಾನ ಅಂತ. ಬಾಲಾಪರಾಧಿಗಳನ್ನು ಸಮಸ್ಯಾತ್ಮಕ ಮಕ್ಕಳನ್ನು ಅಧ್ಯಯನ ಮಾಡಲಿಕ್ಕೆ ಸೊ ಯಾವ ವಿಧಾನ ಸೂಕ್ತ ಅಂದರೆ that is ಅದು ಕೇಸ್ ಸ್ಟಡಿ ಅಂತ, ವ್ಯಕ್ತಿ ಅಧ್ಯಯನ. ಸೊ ಈ ವ್ಯಕ್ತಿ ಅಧ್ಯಯನವನ್ನು ಪ್ರತಿಪಾದನೆ ಮಾಡಿದ್ರೆ ಯಾರಪ್ಪ ಅಂದರೆ ಡಿ ಎಫ್ ಡಿ ಬುಕ್ಸ್ ಮತ್ತು ಹೀಲೆ ಅಂತ. ಸೊ ಮೇನ್ ಬರೋದು ಇಲ್ಲಿ ಇದಕ್ಕೆ ಡಿ ಎಫ್ ಡಿ ಬುಕ್ಸ್ ಅವರಿಗೆ.
ಸೊ ಈ ಕೇಸ್ ಸ್ಟಡಿಯಲ್ಲಿ ಮಾಹಿತಿ ಸಂಗ್ರಹಿಸ್ತಕ್ಕಂಥ ಮೂಲಗಳು ಯಾವ್ದು ಬರುತ್ತೆ ಅಂತ, ವ್ಯಕ್ತಿಯ ದಿನದಲ್ಲಿ ಮಾಹಿತಿಯನ್ನು ಸಂಗ್ರಹ ಮಾಡ್ತಕ್ಕಂಥ ಮೂಲಗಳು ಒಂದು ಪೋಷಕರು, ಶಿಕ್ಷಕರು, ಸ್ನೇಹಿತರು ಮತ್ತು ನೆರೆಯವರು, ಇಷ್ಟಾಗುತ್ತೆ ಇನ್ನು. ನೆಕ್ಸ್ಟು ಮನೋವಿಶ್ಲೇಷಣಾ ವಿಧಾನದ ಪ್ರಮುಖ ಇತಿಮಿತಿಗಳು ಏನಂತ ಇಲ್ಲಿ ಪರಿಣಿತರು ಮಾತ್ರ ಕೈಗೊಳ್ಳಬಹುದಾದ ವಿಧಾನವಾಗಿದೆ. ನೋಡಿ, ಯಾರು ಕೈಗೊಳ್ಳಬಹುದು ಇದನ್ನು? ಗೊತ್ತಿರೋರು ಮಾತ್ರ, ಎಕ್ಸ್ಪರ್ಟ್ ಇರೋರು ಮಾತ್ರ. ಸೊ ಇದನ್ನು ಕೈಗೊಳ್ಳಬೇಕಾದಂಥ ಕೈಗೊಳ್ಳಬಹುದಾದ ವಿಧಾನ ಅಷ್ಟೇ, ಎಲ್ಲರೂ ಕೊಂಡ್ಕೊಳ್ಳೋಕ್ಕಾಗಲ್ಲ ಅಂತ. ಮನಸ್ಸಿನ ಎಂಟು ಬೈ ಏಳು ಭಾಗವು ಅರೆ ಪ್ರಜ್ಞಾವಸ್ಥೆ ಹಾಗೂ ಎಂಟು ಬೈ ಒಂದು ಭಾಗವು ಪ್ರಜ್ಞಾವಸ್ಥೆಯನ್ನು ಹೊಂದಿರುತ್ತೆ ಅಂತ ಹೇಳಿದವರು that is Freud ಅಂತ, ಸಿಗ್ಮಂಡ್ ಫ್ರಾಯ್ಡ್ ಅದು, ಆಯಿತಾ. ಇದನ್ನು ಕೇಳ್ಬೋದು, eight by one eight by one ಅಂತ ಹೇಳಿದ್ದು. ಸೊ ಮನಸ್ಸಿನ ಒಂದು ಅರೆ ಪ್ರಜ್ಞಾವಸ್ಥೆಯನ್ನು ಯಾರು ಹೇಳ್ತಾರಪ್ಪ ಅಂದರೆ ಅದನ್ನು ಸಿಗ್ಮಂಡ್ ಫ್ರಾಯ್ಡ್ ಅವರು. ಅದೆಲ್ಲ ಒಂಚೂರು ನೆನಪಲ್ಲಿರಲಿ ನಿಮಗೆ. So next will go forward, ಹಾಗೆ ಮುಂದೆ ಹೋಗೋಣ. ಇಲ್ಲಿ ನೋಡಿ, ಇಲ್ಲೊಂದು ಹೇಳಿದ್ರೆ ಇಲ್ಲಿ it is very important. ನೋಡಿ ಇಲ್ಲಿದೆ, ಸಿಗ್ಮಂಡ್ ಫ್ರಾಯ್ಡ್ ಅವರು ಉಪಚಾರವನ್ನು ಸ್ವೇಚ್ಛಾ ಸಂಬಂಧ ಪದ್ಧತಿ ಅಂತ ಕರೀತಾರೆ. ನೋಡಿ, ಅವರು ಉಪಚಾರವನ್ನು ಏನಂತ ಹೇಳ್ತಾರೆ? ಸ್ವೇಚ್ಛಾ ಸಂಬಂಧ ಪದ್ಧತಿ ಅಂತ. ಆತ್ಮ ಸಾಕ್ಷಾತ್ಕಾರ ಸಿದ್ಧಾಂತವನ್ನು ಯಾರು ಮಂಡಿಸ್ತಾರೆ? Abraham Maslow. ಮಾನಸಿಕ ಕ್ರಿಯೆಗಳು ಮೂರು ಹಂತಗಳಲ್ಲಿ ನಡೆಯುತ್ತವೆ ಎಂದು ಪ್ರತಿಪಾದನೆ ಮಾಡಿದರು. ಮಾನಸಿಕ ಕ್ರಿಯೆಗಳು ಮೂರು ಹಂತಗಳು ನಡೆಯುತ್ತೆ ಅಂತ ಪ್ರತಿಪಾದನೆ ಮಾಡಿದ್ರಪ್ಪ ಅಂದರೆ ಇಲ್ಲಿ ಸಿಗ್ಮಂಡ್ ಫ್ರಾಯ್ಡ್. ಸೊ ನೆಕ್ಸ್ಟ್ ಹಾಗೆಯೇ ಈಗ ಸ್ಕ್ರಾಲ್ ಡೌನ್ ಮಾಡ್ತೀನಿ ನಾನು. ಇಲ್ಲೊಂದಷ್ಟು ಮಾಹಿತಿ ಇದೆ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ. ನೋಡಿ ಇಲ್ಲಿದೆ, ಇಲ್ಲಿ ಒಂದಷ್ಟು ಒಂದು ಎಂಟು ಟೆನ್ ಇದೆ ಇಲ್ಲಿ. ಮಾನಸಿಕ ಕ್ರಿಯೆಗಳು ಉಂಟಾಗುವ ಮೂರು ಹಂತಗಳು ನೋಡಿ ಯಾವ್ದು ಬರುತ್ತೆ? ಒಂದು ಮಾನಸಿಕ ಕ್ರಿಯೆ ಅಂತಕ್ಕಂಥದ್ದು ಉಂಟಾಗಬೇಕಾದ್ರೆ ಅಲ್ಲಿ ನಾವು ನೋಡ್ತಕ್ಕಂಥ ಮೂರು ಹಂತಗಳು, ಒಂದು ಪ್ರಜ್ಞಾವಸ್ಥೆ, ಮತ್ತೊಂದು ಅರಪ್ರಜ್ಞಾವಸ್ಥೆ, ಇನ್ನೊಂದು ಅಪ್ರಜ್ಞಾವಸ್ಥೆ. ಪ್ರಜ್ಞಾವಸ್ಥೆ, ಅರೆ ಪ್ರಜ್ಞಾವಸ್ಥೆ, ಅಪ್ರಜ್ಞಾವಸ್ಥೆ ಅಂತ. ಸಂಬಂಧ ಸಿದ್ಧಾಂತ ಪ್ರತಿಪಾದನೆ ಮಾಡಿರೋದು ಅಂತ ವಿಲಿಯಂ ಥಾರ್ನ್ಡೈಕು. ಶಿಕ್ಷಣ ತತ್ವ ಸಿದ್ಧಾಂತಕ್ಕೆ ಮನೋವಿಜ್ಞಾನ ತಳಹದಿಯಾಗಬೇಕೆಂದು ಪ್ರತಿಪಾದನೆ ಪ್ರತಿಪಾದನೆ ಮಾಡೋದು ಯಾರು ಅಂತ. ಶಿಕ್ಷಣ ತತ್ವ ಸಿದ್ಧಾಂತಕ್ಕೆ ಮನೋವಿಜ್ಞಾನ ತಳಹದಿಯಾಗಬೇಕೆಂದು ಯಾರು ಇಲ್ಲಿ ಪ್ರತಿಪಾದನೆ ಮಾಡ್ತಾರೆ ಅಂದರೆ ಫೆಡ್ರಿಕ್ ಹರ್ಬರ್ಟ್. ನೆಕ್ಸ್ಟು ಕಲಿಕೆಯ ಪ್ರಕ್ರಿಯೆಯು ಮಗುವಿನ ಮನೋಗತಿಗೆ ಅನುಗುಣವಾಗಿರುವಂತೆ ಪಂಚ ಸೋಪಾನ ರೂಪಿಸಿದವರು ಯಾರು ಅಂತ. ಕಲಿಕೆಯ ಪ್ರಕ್ರಿಯೆಯು ಮಗುವಿನ ಮನೋಗತಿಗೆ ಅನುಗುಣವಾಗಿರುವಂತೆ ಪಂಚ ಸೋಪಾನ ರೂಪಿಸಿದವರು ಯಾರಪ್ಪ ಅಂದರೆ Herbart. That is very important. Next ಶೈಕ್ಷಣಿಕ ಮನೋವಿಜ್ಞಾನದ ಪ್ರಮುಖ ಉದ್ದೇಶ ಮಗುವನ್ನು ಅರಿಯುವುದು ಅಂತ. ಸೊ ಮೇನ್ ಆಬ್ಜೆಕ್ಟಿವ್ ಏನಪ್ಪ ಅಂದರೆ ಎಜುಕೇಷನ್ ಸೈಕಾಲಜಿದು, that is ಯಾವುದೇ ಒಂದು ಮಗುವಿನ ಅಂದರೆ ಇಡೀ ಒಂದು ಆ ಮಗುವಿನ ವಿದ್ಯಾರ್ಥಿಯನ್ನು ಅರ್ಥಕೊಳ್ಳೋದು ಅಂತ ಅಷ್ಟೇ. ಶೈಕ್ಷಣಿಕ ಮನೋವಿಜ್ಞಾನವು ಕಲಿಕೆ ಹಾಗೂ ಬೋಧನೆಯ ಪ್ರಕ್ರಿಯೆ ಬಗ್ಗೆ ವ್ಯವಹರಿಸುವ ವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನವು ಕಲಿಕೆ ಕಲಿಕೆ ಹಾಗೂ ಬೋಧನೆಯ ಪ್ರಕ್ರಿಯೆ ಬಗ್ಗೆ ವ್ಯವಹರಿಸ್ತಕ್ಕಂಥ ವಿಜ್ಞಾನ ಅಂತ ಹೇಳಿದವರು that is B F Skinner ಅವರು. So will go forward. So next ಸದೃಢ ದೇಹದಲ್ಲಿ ಸದೃಢ ಮನಸ್ಸು ಅಂತ ಹೇಳಿದವರು, a sound mind in a sound body ಅಂತ ಇಂಗ್ಲೀಷಲ್ಲಿ ಅದನ್ನು ಯಾರು ಹೇಳ್ತಾರೆ ಅಂದರೆ that is Aristotle. So ಮಾನವನ ಬೆಳವಣಿಗೆ ತತ್ವದ ಮೇಲೆ ಶಿಕ್ಷಣವನ್ನು ಶಿಕ್ಷಣದ ಪಾತ್ರವನ್ನು ಪ್ರತಿಪಾದನೆ ಮಾಡೋದು ಯಾರಪ್ಪ ಅಂದರೆ ರೂಸೋ. ನೆಕ್ಸ್ಟು ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಯಾರು ಅಂತ ನೋಡಿ, ನಾನು ಆವಾಗಲೇ ಹೇಳಿದೆ, ಆಯಿತಾ? ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಯಾರಪ್ಪ ಅಂದರೆ ಥಾರ್ನ್ಡೈಕ್ ಅಂತ. ಬರೀ ಆಧುನಿಕ ಮನೋವಿಜ್ಞಾನದ ಪಿತಾಮಹ ಯಾರು ಅಂತ ಬಂದರೆ ಅಲ್ಲಿ ಬೇರೆ ಬರುತ್ತೆ, ಯಾವುದು? Will Helm Wundt ಬರ್ತಾರೆ ಅಲ್ಲಿ. ಆದರೆ ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಯಾರಪ್ಪ ಅಂದರೆ ಅದು ವಿಲಿಯಂ ಥಾರ್ನ್ಡೈಕ್ ಆಗುತ್ತೆ. ಹಾಗಾಗಿ ಕನ್ಫ್ಯೂಸ್ ಆಗಬೇಡಿ, ಆಯಿತಾ? ಸೊ ಇಲ್ಲಿ ಮನೋವಿಜ್ಞಾನದ ಪಿತಾಮಹ ಯಾರು ಅಂತಂದಾಗ ಸಿಗ್ಮಂಡ್ ಫ್ರಾಯ್ಡ್ ಬರ್ತಾರೆ. ಸಿಗ್ಮಂಡ್ ಫ್ರಾಯ್ಡ್ ಬೇರೆ ಬರುತ್ತೆ, will Helm Wundt ಬೇರೆ, ವಿಲಿಯಂ ಥಾರ್ನ್ಡೈಕ್ ಬೇರೆ. ಕನ್ಫ್ಯೂಸ್ ಆಗಲಿಕ್ಕೆ ಹೋಗ್ಬೇಡಿ. ನೆಕ್ಸ್ಟು, ಬೋಧನೆಯ ನಿಯಮಗಳು ಎಂಬ ಪದಗಳನ್ನು ಪ್ರಥಮವಾಗಿ ಯಾರು ಬಳಸ್ತಾರೆ ಅಂತ ಜೆ ಸಿ ಬ್ರೂನರ್ ಅವರು. ಶಿಕ್ಷಣದಲ್ಲಿ ಮಗುವೇ ಕೇಂದ್ರ ಬಿಂದು ಅಂತ ಹೇಳಿದ್ರೆ ಯಾರು ಅಂದರೆ that is Rousseau ಅಂತ. It is very important. ಆ ಪ್ರಶ್ನೆನ ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಶಿಕ್ಷಣದಲ್ಲಿ ಮಗುವೇ ಕೇಂದ್ರ ಬಿಂದು ಅಂತ ಹೇಳಿದವರು ರೂಸೋ. ಕಿಂಡರ್ ಗಾರ್ಡನ್ ಪರಿಕಲ್ಪನೆಯನ್ನು ಶಿಕ್ಷಣಕ್ಕೆ ಪರಿಚಯ ಮಾಡಿದವರು that is ಫ್ರೊಬೆಲ್ ಅವರು. ಕಲಿಕೆಯ ನಿಯಮಗಳನ್ನು ಮೊಟ್ಟ ಮೊದಲ ಬಾರಿಗೆ ಪರಿಚಯ ಮಾಡಿದ್ದು, ಇಂಟ್ರೊಡ್ಯೂಸ್ ಮಾಡಿದ್ದು ವಿಲಿಯಂ ಥಾರ್ನ್ಡೈಕ್ ಅವರು. ಸೊ ನೆಕ್ಸ್ಟು, ಹುಟ್ಟಿನಿಂದ ಸಾವಿನವರೆಗೆ ಉಂಟಾಗುವ ಕಲಿಕಾ ಅನುಭವ ವಿವರಿಸುತ್ತದೆ ಎಂದು ಹೇಳಿದರು. ಹುಟ್ಟಿನಿಂದ ಸಾವಿನವರೆಗೆ ಉಂಟಾಗುವ ಕಲಿಕಾ ಅನುಭವ ವಿವರಿಸುತ್ತದೆ ಅಂತ ಹೇಳಿದರು that is ಕ್ರೋ ಮತ್ತು ಕ್ರೋ ಅವರು. ನೆಕ್ಸ್ಟು, ಒಬ್ಬ ಆಕಳಿಸಿದಾಗ ನಾವು ಆಕಳಿಸುವುದು. ನೆಕ್ಸ್ಟು, ಹಾವಿನ ಆಕೃತಿ ನೋಡಿದ್ರೆ ಹಿಂದೆ ಸರಿಯುವ ಕ್ರಿಯೆಗಳಿಗೆ ನಾವೇನಂತ ಹೇಳ್ತೀವಿ ಅಂತ. ಸೊ ಯಾರಾದರೂ ಒಬ್ಬರು ಆಕಳಿಸಿದಾಗ ನಾವು ಅದನ್ನು ನೋಡ್ಕೊಂಡು ಆಕಳಿಸೋದು, ಮತ್ತು ಒಂದು ಹಾವಿನ ಆಕೃತಿಯನ್ನು ನೋಡಿದ ತಕ್ಷಣ ನಾವು ಅಲ್ಲಿ ಹಿಂದೆ ಸರಿಯೋದು ಅಂದರೆ ಹಿಂದೆ ಹೋಗೋದು ಅಂತ. ಸೊ ಈ ಒಂದು ಕ್ರಿಯೆಗಳಿಗೆ ನಾವೇನಂತ ಕರಿತೀವಿ? ಸೊ ಪರಾವರ್ತಿತ ಪ್ರತಿ ಪ್ರಕ್ರಿಯೆ ಅಂತ ಹೇಳ್ತೀವಿ ನಾವು, ಪರಾವರ್ತಿತ ಪ್ರತಿ ಪ್ರಕ್ರಿಯೆ. ನೆಕ್ಸ್ಟು, ಅನುಭವದ ಮೂರು ಮುಖಗಳು ಜ್ಞಾನ ಅಥವಾ ಅರಿವು, ಸಂವೇದನೆ ಅಥವಾ ಭಾವ, ಇಚ್ಛೆ ಅಥವಾ ಕ್ರಿಯೆ ಅಂತ. ಇವು ಮೂರು ಕೂಡ ಅನುಭವದ ಮೂರು ಮುಖಗಳು. ನೋಡಿ, ಮೊದಲನೇದು ಜ್ಞಾನ ಅಥವಾ ಅರಿವು, ಮತ್ತೊಂದು ಸಂವೇದನೆ ಅಥವಾ ಭಾವ, ಇನ್ನೊಂದು ಇಚ್ಛೆ ಅಥವಾ ಕ್ರಿಯೆ. ಇಷ್ಟ ಆಗುತ್ತೆ. ನೆಕ್ಸ್ಟು, ವ್ಯಕ್ತಿ ಅಧ್ಯಯನಕ್ಕೆ ಸಹಕಾರಿಯಾದ ದಾಖಲೆ ಯಾವುದು ಅಂತ, ಸಂಚಿತ ದಾಖಲೆ. ನೋಡಿ, ಕೇಸ್ ಸ್ಟಡಿಗೆ ಬೇಕಾದಂಥ ಒಂದು ದಾಖಲೆ ಯಾವುದಪ್ಪ ಅಂದರೆ ಅದು ಸಂಚಿತ ದಾಖಲೆ. ನೆಕ್ಸ್ಟು, ಚರಾಂಶಗಳನ್ನು ನಿಯಂತ್ರಿಸಿ ಅಧ್ಯಯನ ಮಾಡ್ತಕ್ಕಂಥ ವಿಧಾನ ಯಾವುದು ಅಂತ. ಚರಾಂಶವನ್ನು ನಿಯಂತ್ರಣ ಮಾಡಿ ಅಧ್ಯಯನ ಮಾಡ್ತಕ್ಕಂಥ ವಿಧಾನ ಯಾವುದಪ್ಪ ಅಂದ್ರೆ that is practical method ಅಂತ ಹೇಳ್ತೀವಿ ಸೈಕಾಲಜಿಲಿ. ಅದನ್ನು ಕನ್ನಡದಲ್ಲಿ ಪ್ರಾಯೋಗಿಕ ವಿಧಾನ ಅಂತ ಹೇಳ್ತೀವಿ ನಾವು, ಆಯಿತಾ? So next, it is very important. ಚರಾಂಶಗಳ ಬಗ್ಗೆ ಅಂತೂ ಎಲ್ಲಾದರೂ ಯಾವ್ದಾದ್ರು ಮೂಲೆಯಲ್ಲಿ ಒಂದು ಪ್ರಶ್ನೆಯನ್ನು ಅದು ಕೇಳಲಾಗುತ್ತೆ, ಅದು ಇದ್ದೇ ಇರುತ್ತೆ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಚರಾಂಶಗಳಲ್ಲಿ ಮೂರು ವಿಧಗಳು ಬರುತ್ತೆ. ನೋಡಿ, ಮೊದಲನೇದು ಸ್ವತಂತ್ರ ಚರಾಂಶ, ಪರತಂತ್ರ ಮತ್ತು ಅಸಂಗತ ಅಂತ. ಸೊ ಹಾಗಾದರೆ ಸ್ವತಂತ್ರ ಚರಾಂಶ ಅಂದರೆ ಏನು? ಪ್ರಯೋಗದಲ್ಲಿ ಪ್ರಭಾವಕ್ಕೆ ಒಳಗಾಗದ ಅಂಶ ಅಂತ. ಅದು ಯಾವಾಗಲೂ ಸ್ವತಂತ್ರವಾಗಿರುತ್ತೆ ಅಂತ, ಯಾವುದೇ ಇಂಟರ್ಫಿಯರ್ ಆಗಲ್ಲ. I think ಅಂದರೆ ಅವಲಂಬನೆ ಇರಲ್ಲ ಅಂತ. ಇಲ್ಲಿ ಪ್ರಭಾವಕ್ಕೆ ಒಳಗಾಗದ ಅಂಶ ಅಂತ. ಇದು ಬೇರೆ ಅಂಶಗಳ ಮೇಲೆ ಪ್ರಭಾವ ಬೀರುತ್ತೆ, ಇದು ಒಳಗಾಗಲ್ಲ, ಬಟ್ ಬೇರೆ ಅಂಶಗಳ ಮೇಲೆ ಇದು ಪ್ರಭಾವ ಬೀರುತ್ತೆ. ಸೊ ಇದಕ್ಕೆ ಆಪೋಸಿಟ್ ಬಂದು ಪರತಂತ್ರ ಚರಾಂಶ, ಪ್ರಯೋಗದಲ್ಲಿ ಪ್ರಭಾವಕ್ಕೆ ಒಳಗಾಗುವ ಅಂಶ. ಇವು ಬೇರೆ ಅಂಶಗಳಿಂದ ಪ್ರಭಾವಕ್ಕೆ ಒಳಗಾಗಲ್ಪಡುತ್ತವೆ. ಸೊ ಸ್ವತಂತ್ರ ಚರಾಂಶ ಏನು ಮಾಡುತ್ತೆ? ಬೇರೆ ಅಂಶಗಳ ಮೇಲೆ ಪ್ರಭಾವ ಬೀರುತ್ತೆ. ಪರತಂತ್ರ ಚರಾಂಶದಲ್ಲಿ ಬೇರೆ ಅಂಶಗಳಿಂದ ಇದು ಪ್ರಭಾವಕ್ಕೆ ಒಳಗಾಗುತ್ತೆ ಅಂತ, ಆಯ್ತಾ? ನೆಕ್ಸ್ಟ್, ಅಸಂಗತ ಚರಾಂಶ ಅಂದ್ರೆ ಏನು ಆಗಿದ್ರೆ ಪ್ರಯೋಗದಲ್ಲಿ ಸ್ವಲ್ಪ ಮಟ್ಟಿನ ಸ್ವಲ್ಪ ಮಟ್ಟಿಗೆ ಪ್ರಭಾವ ಬೀರತಕ್ಕಂಥ ಅಂಶವನ್ನು ಇಲ್ಲಿ ಅಸಂಗತ ಚರಾಂಶ ಅಂತ ನಾವು ಹೇಳ್ತೀವಿ. ಅಂದರೆ ಪೂರ್ಣ ಪ್ರಮಾಣದಲ್ಲಿ ಇದು ಇಲ್ಲಿ ಪ್ರಭಾವವನ್ನು ಬೀರಲ್ಲ ಅಂತ, ಅಂದರೆ ಭಾಗಶಃ ಅಂತ ಅರ್ಥ ಮಾಡ್ಕೊಳ್ಳಿ. ಮನೋವಿಜ್ಞಾನ ವಿಧಾನದಲ್ಲಿ ವೈಜ್ಞಾನಿಕ ವಿಧಾನ. ಸೊ ಯಾವುದು ಮನೋವಿಜ್ಞಾನ ವಿಧಾನದಲ್ಲಿ ವೈಜ್ಞಾನಿಕ ವಿಧಾನ ಅಂದರೆ ಯಾವುದು? ಪ್ರಾಯೋಗಿಕ ವಿಧಾನ. ನೆಕ್ಸ್ಟು ಮನೋವೈಜ್ಞಾನಿಕ ಪ್ರಯೋಗಗಳಲ್ಲಿ ಪ್ರಾಣಿಗಳ ಮೇಲೆ ಕೈಗೊಳ್ಳಲು ಕಾರಣ ಅಂತ. ಅಂದರೆ ಈ ಮನೋವಿಜ್ಞಾನದಲ್ಲಿ ಮಾಡ್ತಕ್ಕಂಥ ಕೆಲವೊಂದು ಎಕ್ಸ್ಪೆರಿಮೆಂಟ್ಸನ್ನು ಅನಿಮಲ್ಸ್ ಮೇಲೆ ಯಾಕೆ ಕೈಗೊಂಡಿದ್ದಾರೆ ಅಂತ ಅಲ್ಲಿ ರೀಸನ್ ಕೇಳಿದ್ರಲ್ಲಿ, ಅಂದರೆ ನೈಜ ವರ್ತನೆ ಇರುವುದು ಅಂತ, ನೈಜ ವರ್ತನೆಗೋಸ್ಕರ ಅವುಗಳ ಮೇಲೆ ಪ್ರಯೋಗ ಮಾಡೋದು ಅಂತ. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ವ್ಯಕ್ತಿನಿಷ್ಠ ವಿಧಾನಗಳು. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿರ್ತಕ್ಕಂಥ ವ್ಯಕ್ತಿನಿಷ್ಠ ವಿಧಾನಗಳು ಯಾವುದಪ್ಪ ಅಂದರೆ ಅಂತರಾವಲೋಕನ ವಿಧಾನ, ವೀಕ್ಷಣ ಮತ್ತು ಸ್ವವರದಿ ಅಂತ ಈ ಮೂರು ವಿಧಾನಗಳು. ಕಲಿಕಾ ನಿಯಮಗಳಾದ ಸಾದೃಶ್ಯ ಮತ್ತು ಸಾಮೀಪ್ಯಗಳನ್ನು ಪ್ರತಿಪಾದನೆ ಮಾಡಿದಂಥ ಗ್ರೀಕ್ ಶಿಕ್ಷಣ ತಜ್ಞ ಯಾರಪ್ಪ ಅಂದರೆ that is Aristotle. ಕಲಿಕಾ ನಿಯಮಗಳಾದ ಸಾದೃಶ್ಯ ಮತ್ತು ಸಾಮೀಪ್ಯಗಳನ್ನು ಪ್ರತಿಪಾದನೆ ಮಾಡಿದಂಥ ಗ್ರೀಕ್ ಶಿಕ್ಷಣ ತಜ್ಞ that is Aristotle. ಆಯಿತಾ? ಸೊ ನೆಕ್ಸ್ಟು ಆಧುನಿಕ ಶಿಕ್ಷಣದ ತಾತ ಎಂದು ಕರೆಯಲ್ಪಡುವ ಶಿಕ್ಷಣ ತಜ್ಞ. ನೋಡಿ, ಎಲ್ಲಾದರೂ ಒಂದು ಪ್ರಶ್ನೆಯನ್ನು ಕೇಳ್ಬೋದು. ಆಧುನಿಕ ಶಿಕ್ಷಣದ ತಾತ ಅಂತಕ್ಕಂಥ ಕರೆಯಲ್ಪಡುವ ಶಿಕ್ಷಣ ತಜ್ಞ ಯಾರಪ್ಪ ಅಂದ್ರೆ ಅದು ಪೆಸ್ಟಾಲಜಿ. ತಾತ ಅನ್ನೋ ವರ್ಡ್ ನೋಡ್ಬಿಟ್ರೆ ಸೈಕಾಲಜಿಯಲ್ಲಿ ಅದನ್ನು ಪೆಸ್ಟಾಲಜಿ ಅಂದ್ಬಿಟ್ಟು ನೀವು ಆಯ್ಕೆ ಮಾಡ್ಕೊಳ್ಳಿ ಅಷ್ಟೇ. ಮನೋವಿಜ್ಞಾನವು ಯಾವ ವಿಷಯದೊಳಗೆ ಪ್ರಾಚೀನವಾಗಿ ವಿಲೀನವಾಗುತ್ತೆ ಅಂದರೆ ತತ್ವಶಾಸ್ತ್ರ ಅಂತ. ನೆಕ್ಸ್ಟು ವರ್ತನೆಯನ್ನು ಅಧ್ಯಯನ ಮಾಡಲು ಅಧ್ಯಯನ ಮಾಡುವ, ಶೋಧಿಸಿ ಚಿಕಿತ್ಸೆ ಮಾಡುವ ಮನೋವಿಜ್ಞಾನದ ಶಾಖೆ ಯಾವುದು ಅಂತ. ವರ್ತನೆಯನ್ನು ಅಧ್ಯಯನ ಮಾಡುವ, ಶೋಧಿಸಿ ಚಿಕಿತ್ಸೆ ಮಾಡುವ ಮನೋವೈಜ್ಞಾನಿಕ ಶಾಖೆ ಯಾವುದಪ್ಪ ಅಂದರೆ ಅದು ನೈದಾನಿಕ ಮನೋವಿಜ್ಞಾನ. ಮಾನವೀಯ ಮನೋವಿಜ್ಞಾನಗಳ ಅಂತಿಮ ಗುರಿ ಮಾನವನ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳುವುದು. ನೆಕ್ಸ್ಟು ಈ ಕೆಳಗಿನವುಗಳಲ್ಲಿ ಮನೋವಿಜ್ಞಾನವನ್ನು ಪ್ರಾಚೀನತೆಯಿಂದ ಆಧುನಿಕತೆಯೆಡೆಗೆ ಬೆಳೆದಂತಹ ಹಾದಿ ಸೂಚಿಸುವ ಸರಿಯಾದ ಕ್ರಮ ಯಾವುದಪ್ಪ ಅಂದರೆ ಅದು ಆತ್ಮಶಾಸ್ತ್ರ, ಮನಸ್ಸಿನ ಶಾಸ್ತ್ರ, ಪ್ರಜ್ಞಾಶಾಸ್ತ್ರ ಮತ್ತು ವರ್ತನಾಶಾಸ್ತ್ರ. ಇಷ್ಟಿದೆ. ಈಗ ವರ್ತನೆ ಎಂಬುದು ಮನೋವಿಜ್ಞಾನದ ಅಧ್ಯಯನದಲ್ಲಿ ವೀಕ್ಷಿಸುವ ಚಲನವಲನಗಳು, ಶಾಬ್ದಿಕ ವರ್ತನೆಗಳು ಮತ್ತು ಜೈವಿಕ ಚಟುವಟಿಕೆಗಳು. ಆಯಿತಾ? ಸೊ ನೆಕ್ಸ್ಟು ನೋಡಿ, ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಮೂರು ಅವಸ್ಥೆಗಳಿದ್ದು ಅವುಗಳನ್ನು ಅಧ್ಯಯನ ಮಾಡಿದಾಗ ವ್ಯಕ್ತಿಯ ಸ್ವಭಾವ ತಿಳಿಯಬಹುದೆಂದು ಹೇಳಿದಂಥ ಮನೋವಿಜ್ಞಾನ ಮನೋವಿಜ್ಞಾನಿ ಯಾರು ಅಂತ ಹೇಳಿ ನೋಡಿ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಮೂರು ಅವಸ್ಥೆಗಳಿದ್ದು ಅವುಗಳನ್ನು ಅಧ್ಯಯನ ಮಾಡಿದಾಗ ವ್ಯಕ್ತಿಯ ಸ್ವಭಾವ ತಿಳಿಯಬಹುದೆಂದು ಹೇಳಿದಂಥ ಮನೋವಿಜ್ಞಾನಿ ಯಾರಪ್ಪ ಅಂದರೆ ಅದು that is Sigmund Freud ಅವರು. ಸೊ ಸದ್ಯಕ್ಕೆ ಒಂದು ಈ ಒಂದು ತರಗತಿಯಲ್ಲಿ ಇಷ್ಟೆಲ್ಲ ಕೆಲವೊಂದು ಪ್ರಮುಖ ಅಂಶಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ನಾನು ನೀಡಿದ್ದೀನಿ ನಾನು. It is a very important also, ನಾನು ಆವಾಗಲೇ ಹೇಳಿದಾಗೆ. ಸೊ ಇನ್ನು ಉಳಿದಂತೆ ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೊಂದಷ್ಟಿದೆ ಕೆಲವೊಂದು ಪ್ರಮುಖವಾದ ಮಾಹಿತಿಗಳು, ಅದನ್ನು ಹೇಳ್ಬಿಟ್ಟು ನೆಕ್ಸ್ಟ್ ಕಂಟೆಂಟ್ಗೆ ಬಂದ್ಬಿಡ್ತೀನಿ ಡೈರೆಕ್ಟ್ ನಾನು. ಅಂದರೆ ಟಿ ಇ ಟಿ ಸಿಲೆಬಸ್ಸಲ್ಲಿ ಯಾವ್ಯಾವ ಕಂಟೆಂಟ್ಸ್ ಇದೆ, ಸೊ ಬೇಸ್ಟ್ ಅನ್ನೋದನ್ನು ನಾನು ಮಾಡ್ಕೊಂಡು ಹೋಗ್ತಾ ಇರೋದು. ನೆಕ್ಸ್ಟ್ ಅವುಗಳ ಬಗ್ಗೆ ನಾವು ಮಾಹಿತಿಯನ್ನು ಕೊಡೋ ಪ್ರಯತ್ನ ಮಾಡೋಣ. ಸೊ ಹಾಗಾಗಿ ಇಷ್ಟು ಹೊತ್ತು ಈ ವಿಡಿಯೋನ ವಾಚ್ ಮಾಡಿದಂಥ ನಿಮಗೆಲ್ಲ ಧನ್ಯವಾದ. ಸೊ ದಯಮಾಡಿ ಸಾಧ್ಯವಾದಷ್ಟು ನಿಮ್ಮೆಲ್ಲ ಸ್ನೇಹಿತರಿಗೂ, ಅಂದರೆ ಎಲ್ಲ ಟಿ ಇ ಟಿ ಆಸ್ಪಿರೆಂಟ್ಸ್ಗೂ ಮ್ಯಾಕ್ಸಿಮಮ್ ರೀಚ್ ಆಗೋ ಹಾಗೆ ಒಂದು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. So will be back again with one more psychology is good concept. Thank you so much.